ಆ ಶಬ್ದ ಬಿಟ್ಟು ಅಂದ್ರೆ ನೀವು ಮಾಡೋದಿಲ್ಲ ಏನು ಬೇಕಾದ ಸಬ್ಜೆಕ್ಟ್ ಮಾಡ ಈಗ ಈಗ ನಾನು ಕೆಲವೊಂದು ಮಾಧ್ಯಮದಾಗ ಹೇಳಿದ್ದೀನಿ ಅದೇ ಶಬ್ದ ಕಂಟಿನ್ಯೂ ಮಾಡಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಭಾಳ ದೊಡ್ಡ ನೃತ್ಯ ರಾಜಕಾರಣಿ ನಿವೃತ್ತ ಚೀಫ್ ಚೀಫ್ ಮಿನಿಸ್ಟ್ರು ಅವರು ನೈತಿಕ ವಿಚಾರವನ್ನು ಸ್ವಂತ ಇಷ್ಟಪಡಬೇಕು ಎರಡು ಸಾವಿರದ ಹನ್ನೊಂದರೇ ಯಡಿಯೂರಪ್ಪ ನಡೆದಾಗ ಅವ್ರು ಏನು ಮಾತಾಡೋದು ಶಬ್ದ ನೆನಪ್ಕೋಬೇಕು ಅವ್ರು ನಿರ್ಣಯ ತೊಗೋಬೇಕಂತ ನನ್ನ ಮನವಿ ಇದೆ ಯಾಕೆ ಅವ್ರಿಗೆ ನೋಡಿರಿ ಅವ್ರು ಅವರು ವಿರೋಧ ಪಕ್ಷದಾಗ ಏನು ಮಾಡಿದ್ದಾರೆ ಈ ಮುಖ್ಯಮಂತ್ರಿ ಏನು ಮಾತಾಡೋದು ಅವರು ಅವ್ರನ್ನ ಅವ್ರ ಮೇಲೆ ಬಿಟ್ಟು ಬಿಡ್ತೀವಿ ಅದಕ್ಕೆ ನಾವು ನಮ್ಮ ಈಗ ನಮ್ಮ ಪಕ್ಷ ಏನೇನು ನಿರ್ಣಯ ತೋದ್ರೆ ಅದಕ್ಕೂ ಪ್ರತಿಯೊಂದು ಶಬ್ದಕ್ಕೆ ನಾವು ಬಂದಿದ್ದೇವೆ ಇಷ್ಟು ಈಗಾಗಲೇ ಅದ ಮಾತ ಅದು ಸೇಮ್ ನಿಮ್ಮ ರಿಪೀಟ್ ಮಾಡಿದ್ದೇನೆ ಅದೆಲ್ಲ ಗೊತ್ತಲ್ಲ ಈಗ ಸದ್ಯ ಹೇಳೋ ಪರಿಸಲ್ಲ ನೋಡ್ರಿ ರಾಜ್ಯ ರಾಜಕಾರಣದಲ್ಲಿ ಭಾಳ ದೊಡ್ಡ ಅನಾಹುತ ಆಗ್ತೈತೆ ಅಕಸ್ಮಾತ್ ಏನಾರ ಒಬ್ಬ ಸಿ ಡಿ ಶಿವನಂತ ಬಂದು ಮುಖ್ಯಮಂತ್ರಿ ಆದ್ಬಿಟ್ರೆ ರಾಜ್ಯದ ಅಂತ ಏನು ಮಾಡ್ತದ್ದು ಅದೋ ಗತಿಗೆ ಹೋಗ್ತದೆ ಯಾಕೆ ಭಾಳ ಮಹಾನುಭಾವರು ಕಟ್ಟಿದಂಥ ನಮ್ಮ ಕರ್ನಾಟಕ ರಾಜ್ಯ ಏನಾರ ಮುಖ್ಯಮಂತ್ರಿ ರಾಜ್ಯ ಕೊಟ್ಟು ಕೊಟ್ಟ ನಂತರ ಮುಂದಿನ ಹಂತ ಭಾಳ ಕರ್ನಾಟಕ ರಾಜ್ಯದಲ್ಲಿ ಜನರು ಹೊತ್ತು ರಾಜ್ಯ ಎಲ್ಲ ಪ ಪ್ರಮುಖ ರಾಜಕೀಯ ಪಕ್ಷ ಭಾಳ ವಿಚಾರ ಮಾಡುವಂಥ ಸನ್ನಿವೇಶ ಇದೆ ಆದ್ದರಿಂದ ದೊಡ್ಡ ಅನಾಹುತ ಆಗ್ತದೆ ನಮ್ಮ ಪಕ್ಷದವರು ರಾಜ್ಯದ ನಾಯಕರು ರಾಷ್ಟ್ರೀಯ ನಾಯಕರು ಒಂದು ಇಚ್ಛೆ ಇಚ್ಛೆ ಒಂದು ವಿಚಾರ ಮಾಡಿ ಇದನ್ನು ರಾಜ್ಯನ ಉಳಿಸ್ಲಿಕ್ಕೆಲ್ಲರೂ ಪ್ರತಿಮೆ ಜೋಡಿಸ್ತಾರೆ ನಾನು ಸಿದ್ದರಾಮಯ್ಯ ಮೊದಲು ಹೇಳಿದೆ ಸಿದ್ದರಾಮಯ್ಯರು ಹದಿಮೂರಿಂದ ಹದಿನೆಂಟು ಸಿದ್ದರಾಮಯ್ಯ ಅವ್ರ ಶಕ್ತಿ ಏನಾಯ್ತು ನಂಗೆ ಗೊತ್ತಿಲ್ಲ ನಾವು ಯಾಕಂದ್ರೆ ಅವ್ರ ಪಕ್ಷ ಆಂತರಿಕ ಸಮಸ್ಯೆ ಅದು ನಾನು ಭಾರತೀಯ ಜನತಾ ಪಕ್ಷದ ಸದಸ್ಯರಾದ ನಂತರ ಕಾಂಗ್ರೆಸ್ ಪಕ್ಷದ ಈ ಒಳಗೆ ನಡೆದ ಗೊತ್ತಿಲ್ಲ ಆದರೆ ಒಂದು ಮನ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಮಣಿವೆ ಮಾಡ್ತೀನಿ ಇದನ್ನು ಇದು ಈ ಪೂರ ಮುಗಿಸ್ಬೇಕಾರೆ ವಿಸರ್ಜನೆ ಮಾಡಿ ಹೊಸ ಎಲೆಕ್ಷನ್ ಮಾಡೋದು ಒಳ್ಳೆಯದು ರಾಜ್ಯ ವಿಧಾನ ವಿಸರ್ಜನೆ ಮಾಡಿ ಹೊಸ ಎಲೆಕ್ಷನ್ ಹೋಗೋದು ಜನರ ಮುಂದುವುದು ಒಳ್ಳೇದಂತೆ ಅಂದ್ರೆ ರಾಜ್ಯದ ಮುಖ್ಯಮಂತ್ರಿ ಮಣ್ಣು ಮಾಡ್ಕೊಳ್ತೀನಿ ಅವರು ನೈತಿಕ ಮನೆ ಹೊಟ್ಟು ರಾಜ್ಯ ಕೊಡೋದು ಒಳ್ಳೆಯದು ಯಾಕಂದ್ರೆ ಒಬ್ಬ ಒಳ್ಳೆಯ ರಾಜಕಾರಣದ ಅವ್ರಿಗೆ ಕಪ್ಪು ಚುಕ್ಕಿ ಯಾವಾಗ ಬಂದಿಕ್ಕಿಲ್ಲ ಬಂದಿದೆ ಅದನ್ನು ಬಿಟ್ಟು ಕಾನೂನಿಗೆ ಹೋರಾಟ ಮಾಡಿ ಕ್ಲೀನ್ ಚೀಟ್ ಬಂದು ಮಹಳಿಸಿ ಮುಖ್ಯಮಂತ್ರಿ ಆಗಲಿ ಬಟ್ ಇದೊಂದು ಹೇಳ್ತಲ್ಲ ಇದೊಂದು ಬಾ ರಾಜ್ಯದ ರಾಜ್ಯನ ಕೊಟ್ಟ ಭಾಳ ದೊಡ್ಡ ಅನಾಹುತವಾಗುವಂಥ ಆಗುವಂಥ ರಾಜಕಾರಣ ಸನ್ನಿಸಿ ಬರ್ತಾಯಿದೆ ಅದು ಎಲ್ಲ ಪಕ್ಷದ ಒಂದು ಗಟ್ಟಿಯಾಗಿ ನಿಲ್ಲಬೇಕಾಗಿ ನೋಡ್ರಿ ಅವ್ರು ಒಂದ್ರ ಮೂವತ್ತೈದು ಸೀಟ್ ಸೀಟವ್ ಆ ಪಕ್ಷ ಯಾರು ಮುಖ್ಯ ಮಾಡಿದ್ರು ಅವ್ರ ಪಕ್ಷ ಬಿಟ್ಟು ತಿನ್ನ ಆ ರಾಜ್ಯ ಹಿತಶಕ್ತಿಯಿಂದ ಒಂದು ಎಲ್ಲ ಪ ಪಕ್ಷಾತೀತವಾಗಿ ಚರ್ಚೆ ಮಾಡ್ಕೊಂತ ಒಂದು ಮನವಿ ಇದೆ ನಾನು ನೋಡ್ರಿ ಹದಿಮೂರಿಂದ ಹದಿನೆಂಟು ಸಿದ್ದರಾಮಯ್ಯ ಅವರ ವೈಯಕ್ತಿಕ ವೈಯಕ್ತಿಕಂದು ಅವರು ಕಪ್ಪು ಚಿಕ್ಕ ಬಂದ್ರೆ ಬಂದಿದೆ ಆರು ಎರಡು ಸಾವಿರದ ಹನ್ನೊಂದರಲ್ಲಿ ಯಡಿಯೂರಪ್ಪ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಮಾತಾಡಿದ ಒಂದು ಪ್ರತಿಯೊಂದು ಶಬ್ದ ನೆನಪು ಮಾಡ್ಕೋಬೇಕು ಸಂದರ್ಭ ಹೇಳೋಕ್ಕೆ ಇಚ್ಛೆ ಪಡ್ತಾರೆ ಥ್ಯಾಂಕ್ ಯು ನೋ ಥ್ಯಾಂಕ್ ಯು